ವಿಭಾಗ ಇರ್ತೈತಿ, ಮತ್ತು ಪ್ರೊಡಕ್ಷನ್ ಒಂದು ವಿಭಾಗ ಇರ್ತೈತಿ, ಹಿಂಗೆಲ್ಲ ವಿಭಾಗಗಳು ಇರ್ತಾವ. ನಾನು ಕೂಡ ಅಲ್ಲಿ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಒಂದು ಸಣ್ಣ ಹುದ್ದೆ ಒಳಗೆ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಏನಂತಂದ್ರೆ ಒಂದು 18 ವರ್ಷ ಆಯ್ತು ನಾವು ವರ್ಕ್ ಮಾಡಕತ್ತು. ಅಂದ್ರೆ ಪ್ರಜಾವಾಣಿ ಒಳಗೆ ಒಂದು 2 ವರ್ಷ, ಕನ್ನಡಪ್ರಭ ಒಳಗೆ ಒಂದು 4 ವರ್ಷ, ಇಲ್ಲಿ ಉದಯವಾಣಿಗೆ ಬಂದು ಸುಮಾರು ಒಂದು 12-13 ವರ್ಷ ಆಯ್ತು ರೀ ವರ್ಕ್ ಮಾಡ್ತೇನೆ. ಬೆಳಗಾವಿ ಜಿಲ್ಲಾ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಹೆಡ್ ನಾನು ವರ್ಕ್ ಮಾಡ್ತಾ ಇದ್ದೇನೆ. ಆದ್ರೆ ನನಗೊಂದು ಬೇಜಾರಾಗುವಂಥ ಸಂಗತಿ ಏನಂತಂದ್ರೆ, ಒಂದು ಪತ್ರಿಕೆ ಹೊರಗೆ ಬರ್ಬೇಕಾದ್ರೆ ನಿಮ್ದು ಯಾರ್ದು ಸಹಕಾರ ಇಲ್ಲದ ಪತ್ರಿಕೆ ಹೊರಗೆ ಬರಕ್ಕೆ ಸಾಧ್ಯನೇ ಇಲ್ರಿ. ಯಾಕೆ ಅನ್ನೋದೊಂದು ಆಲೋಚನೆ ಮಾಡ್ರಿ ನೀವು. ಒಂದು ಪತ್ರಿಕೆ ತೆಗೆದು ನೋಡಿದ್ರೆ ಬರೀ ಸುದ್ದಿ ಅನಿಸ್ಕೊಂಡ್ರ ಅದಕ್ಕೆ ಯಾವುದೇ ರೀತಿಯಿಂದ ಬೆಲೆ ಇರೋದಿಲ್ರಿ. ಅದಕ್ಕೊಂದು ಫೋಟೋ ಇದ್ದಾಗನ ಅದಕ್ಕೊಂದು ಕಳಾ ಬರ್ತದ್ರಿ. ಅಕಸ್ಮಾತ್ ಒಂದು ಟಿವಿ ಚಾನಲ್ ಬೇಕಾದ್ರೆ ನೋಡ್ರಿ ನೀವು, ಎಲ್ಲರ ಒಂದು ಸ್ಕಾರಲ್ ಅಕಸ್ಮಾತ್ ಬರ್ತಿದ್ರ ಅಂದ್ರೆ ಜಾಸ್ತಿ ಯಾರು ಲಕ್ಷ ಕೊಡುದಿಲ್ರಿ. ಅಕಸ್ಮಾತ್ ಯಾರಾದ್ರೂ ನಿಮ್ ಫೇಸ್ಬುಕ್ ಅಥವಾ ವಾಟ್ಸಪ್ ಒಳಗೆ ಏನಾದ್ರು ತಮ್ಮ ಸ್ಟೇಟಸ್ ಏನಾದ್ರು ಹಾಕೋಬೇಕಾದ್ರೆ ಬರೀ ತಮ್ಮ ಸ್ಕ್ವಾರಲ್ ಬಂದಂತ ಜಾಸ್ತಿ ಯಾರು ಹಾಕೋದಿಲ್ರಿ. ಅಕಸ್ಮಾತ್ ಏನಾದ್ರು ವಿಡಿಯೋ ಬಂತು ಅಥವಾ ಒಂದು ಫೋಟೋ ಬಂದ್ರೆ ಏನ್ ಮಾಡ್ತಾರ್ರಿ, ಎಲ್ಲಾ ಕಡೆ ಅದನ್ನ ಹರಿಬಿಡ್ತಾರ. ಅದರಿಂದ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಆದ್ರ ನಿಮ್ಮ ತನ ನಿಮಗ ಇನ್ನೂ ತನಕ ಅರಿವು ಆಗ್ತಾ ಇಲ್ಲ ಅಂತಂದ್ರ ಅದಕ್ಕೆ ಯಾರು ಕಾರಣ ಹೇಳ್ರಿ? ಅದಕ್ಕೆ ಮುಖ್ಯವಾಗಿ ನೀವ ಕಾರಣ. ಯಾಕೆ ಮತ್ತೊಬ್ಬರನ್ನ ಬೆರಳು ಮಾಡಿ ತೋರಿಸುವಂತ ಅವಶ್ಯಕತೆ ಇಲ್ರಿ. ಅದಕ್ಕಾಗಿ ನಾ ಹೇಳ್ತೇನೆ ನಿಮಗೆ, ನಿಮ್ಮ ಏನ್ ವೃತ್ತಿ ಇದೆ ಅದನ್ನ ನೀವು ಉಳಿಸ್ಕೊಳ್ಬೇಕಾದ್ರ ಸಂಘಟನೆಗಳು ಬಹಳ ಮುಖ್ಯ ಅಂತೇಳಿ ಈಗಾಗಲೇ ಎಲ್ಲರೂ ಕೂಡ ಹೇಳಿದಾರೆ. ನಾನು ಕೂಡ ಅದನ್ನೇ ಹೇಳ್ತೀನಿ. ಒಬ್ರು ಹಂಗೆ ರಿಪೋರ್ಟರ್ ಜೋಡಿ, ಯಾಕಂದ್ರೆ ನಾನು ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಹೋಗ್ಬೇಕಾದ್ರೆ ಏಜೆಂಟ್ರನ್ನು ಮಾತಾಡಿಸ್ತೀವಿ, ರಿಪೋರ್ಟರ್ನು ಮಾತಾಡಿಸ್ತೀವಿ. ಎಷ್ಟೋ ಕಡೆ ಏಜೆನ್ಸಿ ರಿಪೋರ್ಟಿಂಗ್ ಚೇಂಜ್ ಮಾಡ್ಬೇಕಾದ್ರೆ ಸಾಕಷ್ಟು ಪತ್ರಕರ್ತ ಫೋಟೋಗ್ರಾಫರ್ಸನ್ನ ಮಾತಾಡಿಸ್ತೇವೆ ನಾವು. ಯಾಕಂದ್ರೆ ಎಲ್ಲಾ ಫಂಕ್ಷನ್ಗೂ ಅಟೆಂಡ್ ಆಗೋರು ಯಾರು ಅಂತ ಹೇಳಿದ್ರೆ ಒಂದು ಫೋಟೋಗ್ರಾಫರ್ನ ಅಟೆಂಡ್ ಆಗ್ತಿರ್ತಾರ. ಅಲ್ಲಿ ಅಂತ ಬರುವಂತ ಒಂದು ಸುದ್ದಿ ಇರಲಿ ಏನೇ ಇರಲಿ, ನೀವು ಕೂಡ ಸುದ್ದಿ ಬರಿಬಹುದು ಅಂತ ಹೇಳಿ ನಾವು ಮಾತಾಡ್ತಿರ್ತೇವೆ. ಈಗಿನ ಪರಿಸ್ಥಿತಿ ಏನಾಗ್ಯದ ಅಂತ ಹೇಳಿದ್ರೆ, ಒಬ್ರು ಪತ್ರಕರ್ತ ಹೇಳ್ತಾರೋ, ಮೊದಲ ಸರ್ ನಾವು ಕ್ಯಾಮ್ರಾಮ್ಯಾನ್ ಮೇಲೆ ಡಿಪೆಂಡ್ ಆಗಿದ್ದೀವ್ರಿ, ಆದ್ರೆ ಈಗ ಟೆಕ್ನಾಲಜಿ ಭಾಳ ಮುಂದುವರೆದು ಏನಾಗ್ಬಿಟ್ಟ ಅಂದ್ರೆ ಯಾರು ಡಿಪೆಂಡ್ ಆಗ್ತಾ ಇಲ್ರಿ. ಈಗ ಇನ್ನೊಂದು AI technology ಬೇರೆ ಬಂದಿದೆ. ಅದ್ರೊಳಗೆ ಮೊಬೈಲ್ದೊಳಗೆ ಎಂಥ ಬೇಕಾ ರೆಸೊಲ್ಯೂಷನ್. ಪೈಲ ಏನಂದ್ರೆ ಮೊಬೈಲ್ದೊಳಗೆ ಫೋಟೋ ತೆಗೆದಿರಾಕಿಲ್ಲ, ಮೊಬೈಲ್ದೊಳಗೆ ಫೋಟೋ ತೆಗೆದ್ರೆ ಅಲ್ಲಿ ಮೇಲ್ಗಡೆ ಸಬ್ ಎಡಿಟರ್ಗಳೆಲ್ಲ ಹಾಕೋತಿರ್ಕಿಲ್ಲ. ಈಗ ಏನಾಗಿದೆ ಅಂದ್ರೆ ಅದು ರೆಸೊಲ್ಯೂಷನ್ ಏನೋ ಜಾಸ್ತಿ ಬಂದ್ಬಿಟ್ಟಿದಾವ, ಫೋಟೋಗ್ರಾಫರ್ ಅವಶ್ಯಕತೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹೌದಲ್ರಿ? ನಿರ್ಮಾಣ ಆಗೈತೆ, ಹೌದಲ್ರಿ? ಹೌದಲ್ರಿ? ಮತ್ತೆ ಈಗ ಎಷ್ಟೋ ಒಂದು ಕೆಲವೊಂದಿಷ್ಟು ಫಂಕ್ಷನ್ ಒಳಗ ನಂದ ಒಂದು ಉದಾಹರಣೆ ಹೇಳ್ತೇನೆ. ನಾವು ಮೊದಲು ಬರ್ತ್ಡೇ ಫಂಕ್ಷನ್ ಇರಲಿ ಅಥವಾ ಏನಾರ ಕುಬ್ಸದ ಕಾರ್ಯಕ್ರಮ ಇರಲಿ, ಏನೋ ಒಂದು ಮದುವೆ ಕಾರ್ಯಕ್ರಮ ಇದ್ರ ಫೋಟೋಗ್ರಾಫರ್ ಅತಿ ಅವಶ್ಯಕವಾಗಿ ಬೇಕೇ ಬೇಕಂತಿದ್ವಿ ನಾವು. ಈಗ ಹಂಗಿಲ್ಲ. ಈಗ ಒಂದು ಒಳ್ಳೆ ಮೊಬೈಲ್ ಇತ್ತಂದ್ರೆ ಮುಗಿದು ಹೋಯ್ತ್ರಿ. ನಮಗೆ ಎಷ್ಟು ಬೇಕಟ್ಟು ಫೋಟೋಗಳು ತಕ್ಕೋತೀವಿ ನಾವು, ಆಮೇಲೆ ಎಷ್ಟು ಬೇಕಟ್ಟು ಕಳಿಸ್ಕೋತೀವಿ ನಾವು.
ಅಕಸ್ಮಾತಾಗಿ ಏನಾದ್ರು ಜಾಸ್ತಿ ಒಂದ್ ಸ್ವಲ್ಪ ದುಡ್ಡು ಇತ್ತಂತೇಳಿ, ಯಾಕಂದ್ರೆ ಈಗಿನ ಪರಿಸ್ಥಿತಿ ಏನಾಗ್ಬಿಟ್ಟದಂದ್ರೆ ದುಡ್ಡಿಂದನೂ ಆದಾಯನೂ ಕಡಿಮೆ ಇದೆ. ಕರೋನಾಕ್ಕಿಂತ ಮೊದಲು ನೀವು ಒಂದು ಸಣ್ಣ ಆಲೋಚನೆ ಮಾಡ್ರಿ. ಕರೋನಾಕ್ಕಿಂತ ಮೊದಲು ನಿಮ್ಮ ಉದ್ಯೋಗ ಹೆಂಗಿತ್ತು, ಆಮೇಲೆ ಬರುವಂತ ಇನ್ಕಮ್ ಹೆಂಗಿತ್ತು, ನಂತರ ಕರೋನಾ ಆದ ನಂತರ ನಿಮ್ಮ ಉದ್ಯೋಗ ಹೆಂಗಿದೆ, ಬರುವಂತ ಆದಾಯ ಹೆಂಗಿದೆ, ಅದ್ರ ಜೊತೆಗೆ ಖರ್ಚು ವೆಚ್ಚಗಳನ್ನು ನೋಡ್ರಿ. ಅವಾಗಿನ ಖರ್ಚು ವೆಚ್ಚಗಳು ಯಾವ ರೀತಿ ಇದ್ದವು, ಆಮೇಲೆ ಈಗಿನ ಖರ್ಚು ವೆಚ್ಚಗಳು ಯಾವ ರೀತಿಯಾಗಿದೆ ಅಂತ ಏನಾದ್ರೂ ನೀವು ಆಲೋಚನೆ ಮಾಡಿದ್ರಿ ಅಜಗಜಾಂತರ ಐತ್ರಿ. ಒಪ್ಕೋತಿರಲ್ಲ ಇದನ್ನೆಲ್ಲರೂ?
ಅದೇ ರೀತಿ ಎರಡನೇದಾಗಿ ಜಗದೀಶ್ ಫಿರಂಗಿ ಸ್ಟುಡಿಯೋ ಅವರು ಕೂಡ ವೇದಿಕೆ ಮೇಲೆ ಬಂದು ಟಿ ಶರ್ಟ್ ಹಾಗೂ ಐಡಿ ಕಾರ್ಡ್ ಅನ್ನ ತೆಗೆದುಕೊಳ್ಳಬೇಕಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಅದೇ ರೀತಿ ವಿಠಲ್ ಅವರು ಕೂಡ ಸಾಲ್ಮಟಿ ಅವರು ಕೂಡ ಟಿ ಶರ್ಟ್ ಹಾಗೂ ಐಡಿ ಕಾರ್ಡ್ ಅನ್ನ ತೆಗೆದುಕೊಳ್ಳಬೇಕಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೇನೆ. ದಯವಿಟ್ಟು ಬೇಗ ಫೋಟೋಗ್ರಾಫರ್ ಅಂತಂದ್ರೆ BC Patil ಅಂತ ಹೇಳ್ಬೋದು, ಅವರು ಕೂಡ ವೇದಿಕೆ ಮೇಲೆ ಬಂದು ಟಿ ಶರ್ಟ್ ಹಾಗೂ ಐಡಿ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕು.
ಸರ್ ಇಲ್ಲಿ ನೋಡಿ ಅಣ್ಣ, ಒಂದ್ ಸ್ವಲ್ಪ ಹಿಂದೆ. ಓಕೆ ಸರ್,
ಐಡಿ ಕಾರ್ಡ್ ಹಾಗೂ ಟಿ ಶರ್ಟ್ ಅನ್ನ ತೆಗೆದುಕೊಳ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ನಿಲ್ರಿ ಅಷ್ಟೇ.
ಇನ್ನು ಅದೇ ರೀತಿಯಾಗಿ ಕಾರ್ಪೆಟ್ ವಿಭಾಗದ ಛಾಯಾಗ್ರಾಹಕರಾಗಿರ್ತಕ್ಕಂಥ ಪ್ರಕಾಶ್ ಏನು ಶರ್ಟ್ ಅಂತಾನೆ ಕರೀತೀವಿ. ಇನ್ನು ಈ ಕಡೆ ಫ್ಯಾಕ್ಟರಿ ಈ ಕಡೆ ನದಿ ಪಕ್ಕ ಶಾನು ಅವರು ಕೂಡ ಟಿ ಶರ್ಟ್ ಹಾಗೂ ಐಡಿ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೇನೆ.
ಸರ್ ಇಲ್ಲಿ ನೋಡಿ. ಓಕೆ.
ನಮ್ಮ ಕಲೀಗ್ಸ್ ಏನು ನಾವೆಲ್ಲ ಅದೇವಿ, ನಾವು ಮಾತಾಡೋರಲ್ಲ. ಕಾರ್ಯಕ್ರಮ ನಮ್ಮ ಹಿಡಿತದೊಳಗೆ ಇಟ್ಕೊಳ್ಳೋ ಶಕ್ತಿ ಮಾತ್ರ ಐತಿ ನಮ್ಮ ಕಡೆ. ದಯವಿಟ್ಟು ನಮ್ಮ ಉದಯವಾಣಿ ವಿತರಕರು ಇಲ್ಲಿ ಕಾರ್ಯಕ್ರಮ ಸ್ವಲ್ಪ ಅಸ್ತವ್ಯಸ್ತ ಆಗೈತೆ ಅಂತ ನಾವು ಕಾರ್ಯಕ್ರಮ ಸ್ಟ್ಯಾಂಡಾಗಿ ಮಾಡ್ತೇವೆ ಸರ್. ಸ್ಟ್ಯಾಂಡಾಗಿ ಆ್ಯಕ್ಚುಲಿ ಪ್ರತಿಯೊಂದು ಯಾವುದೇ ಕಾರ್ಯಕ್ರಮ ಇದ್ರೂ ಆ ಕಾರ್ಯಕ್ರಮ ಅತಿ ನಮ್ಮಿಂದನ ಕಾರ್ಯಕ್ರಮ ಅತಿ ಕ್ಲೀನಾಗಿ ಆಗಿರ್ತದೆ. ಇವತ್ತು MP ಬರಲಿ, MLA ಬರಲಿ, ಅವ್ರು ನಿಲ್ಲಿಸಿ ಫೋಟೋ ತೆಗೆಯುವಂಥ ಕೆಪಾಸಿಟಿ, ಅಂದ್ರೆ ಅವ್ರನ್ನ ನಿಲ್ಲಿಸುವಂಥ ಕೆಪಾಸಿಟಿ ನಮ್ಮಲ್ಲಿ ಐತಿ. ಅದಕ್ಕೆ ನಮ್ಮ ಕಾರ್ಯಕ್ರಮದ ಒಂಚೂರು ಏನಾರ ಹೆಚ್ಚು ಕಡಿಮೆ ಆದ್ರೆ ದಯವಿಟ್ಟು ತಾವು ವಿಶೇಷವಾಗಿ ಇಲ್ಲೆಲ್ಲ ನಮ್ದು ಗ್ರೂಪ್, ನಿಮ್ಮನ್ನೊಬ್ಬರನ್ನ ಬಿಟ್ರೆ ಎಲ್ಲ ನಮ್ದು ಗ್ರೂಪ್ ಐತಿ. ನಾವು ಇಲ್ಲಿ ಮಾತಾಡೋರ ನಾವು ಕಾರ್ಯಕ್ರಮ ಹಾಕೊಳತ್ತೀವಿ. ಹಂಗಂತ ಹೇಳಿ ಈ ಫೋಟೋಗ್ರಫಿ ಅಂತಾರೆ ಹೆಂಗಂತಂತಂದ್ರೆ ನಾವೇ ಎಲ್ಲ ನಮ್ಮಿಂದ ಎಲ್ಲ ಅನ್ನೋದು ದೊಡ್ಡ ತಪ್ಪು.
ಈಗಂತೂ ಹೊಸ ಹೊಸ ಟೆಕ್ನಾಲಜಿ ಬಂದದ. ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೇಕು, ನಮ್ಗೆ ಒಬ್ರು ಹಿರಿ ಫೋಟೋಗ್ರಾಫರ್ ಸರ್, ತಮ್ಮ ಹೆಸರು ಮೌನೇಶ್, ಅವರು ಮೌನೇಶ್ ಪತ್ತಾರ್ ಸರ್, ಮೌನೇಶ್ ಪತ್ತಾರ್ ಸರ್ ಆಯಿತು, ನಾನಾಯಿತು, ಇನ್ನೊಂದಿಷ್ಟು ಇಲ್ಲೊಂದಿಷ್ಟು ಆ ಕಡೆ ಈ ಕಡೆ ಹಳಿ ಎತ್ತುಗಳು ಕಾಣತ್ತಾವ ನಾನು ಹಿಡಿದು. ಈಗಿನ ಫೋಟೋಗ್ರಫಿಗೆ ಅವಾಗಿನ ಫೋಟೋಗ್ರಫಿಗೆ ಭಾಳ ಭಾಳ ವ್ಯತ್ಯಾಸ ಐತಿ. ನೀವು ಕಂಡ್ಕೊಂಡಿದ್ದೀರಿ, ನಾನು ಕಂಡ್ಕೊಂಡೀನಿ. ಮೊದಲನೆಲ್ಲ ಹೆಂಗಿತ್ತು ಅಂತಾರೆ, ನಮ್ಮ ಐಡಿಯಾ ಮೇಲೆ ಹೊಡಿಬೇಕು, ಡಯಾಫ್ರಾಮ್ ಇಟ್ಕೋಬೇಕು, ಸ್ಪೀಡ್ ಇಟ್ಕೋಬೇಕು, ಅಪರ್ಚರ್ ಎಲ್ಲ ಈಗ ಏನಿದಾವ ಅವೆಲ್ಲನೂ ಆ ಕ್ಯಾಮ್ರಾದೊಳಗೆಲ್ಲ ಅಳವಡಿಕೆ ಆಗಿತ್ತು. ಆದ್ರೆ ಅವಾಗ ನಮ್ಮ ಶಕ್ತಿ, ನಮ್ಮದೊಂದು ಧೈರ್ಯ, ಈ ಫೋಟೋ ಹಿಂಗೆ ಬರ್ತೈತಪ್ಪ ಅನ್ನುವಂಥ ವಿಚಾರದೊಳಗೆ ನಾವು ಫೋಟೋಗ್ರಫಿ ಮಾಡ್ತಿದ್ವಿ. ಮಧ್ಯಾಹ್ನ ಬಿಸಿಲದೊಳಗೆ ಎಷ್ಟು ಮಾಡಬೇಕು, ಬೆಳಗಿನ ಹೊತ್ತಿನೊಳಗೆ ಎಷ್ಟು ಫೋಟೋಗ್ರಫಿ, ಎಷ್ಟು ಡಯಾಫ್ರಾಮ್ ಇಟ್ಕೋಬೇಕು, ಎಷ್ಟು ಸ್ಪೀಡ್ ಇಟ್ಕೋಬೇಕು, ಸಂಜೆಗೆ ಹೆಂಗೆ ಎಷ್ಟು ಇಟ್ಕೋಬೇಕು, ಕ್ಲಿಯಾರಿಟಿ ಹೆಂಗೆ ಮಾಡ್ಕೋಬೇಕು. ಈಗಿನ ಹುಡುಗರು ಅದಕ್ಕಿಂತನೂ ಫಾಸ್ಟ್ ಅದಾರ. ಅವ್ರಿಗೆ ಇನ್ನೊಂದು ಸಪೋರ್ಟ್ ಅಂತಂತಂದ್ರೆ ಯೂಟ್ಯೂಬ್ ಅಂತ ಬಂದ್ಬಿಟ್ಟದ. ಆ ಯೂಟ್ಯೂಬ್ ಒಳಗೆ ನಾವು ಈಗ ಕಲ್ಯಾಕತ್ತೀವಿ, ಆದ್ರೆ ನಮ್ಕಿಂತನೂ ಹೆಚ್ಚಿಗೆ ಈಗಿನ ಹುಡುಗರು ಕ್ರಿಯೇಟಿವಿಟಿ ಜಾಸ್ತಿ ಮಾಡಾಕತ್ತಾರ. ನಾ ಇಲ್ಲಿ ಕಂಡ್ಕೊಂಡ ಪ್ರಕಾರ ನಾವೆಲ್ಲರೂ ಗಪ್ ಕುಂತೀವಿ. ನಾವು ಕಾರ್ಯಕ್ರಮದೊಳಗೆ ಚಪ್ಪಾಳೆನೂ ಹೊಡ್ಯಾಕ ಕೈ ಎತ್ತಾನಿಲ್ಲ. ಆದ್ರೆ ಇಲ್ಲಿ ಯುವ ಫೋಟೋಗ್ರಾಫರ್ ಏನ್ ಹೇಳ್ರಿ ಅಣ್ಣ?
ಸಂಗತಿ ಏನಂದ್ರೆ, ಈ ಹಬ್ಬದೊಳಗೆ ನಾವು ಎಷ್ಟು ಖುಷಿಯಿಂದ ಅದೇವಿ ಅದು ಭಾಳ ಮುಖ್ಯವಾದದ್ದು. ಯಾರೆಲ್ಲ ಎಷ್ಟು ಖುಷಿ ಒಳಗದೇವಿ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ, ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಸೊ ನಮ್ಮದು ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮಕ್ಕೆ ಒಂದು 2 ಗಂಟೆ ಟೈಮ್ ಕೊಡಲ್ಲಷ್ಟು ಬಿಜಿ ಅದೇವು. ದಯಮಾಡಿ ನಿಮ್ಮ ಫೋನ್ಗಳನ್ನ ಒಂದು 2 ಗಂಟೆವರೆಗೂ ಸೈಲೆಂಟ್ ಮಾಡಿ. ಯಾಕಂದ್ರೆ ಈ ಕಾರ್ಯಕ್ರಮ ಒಳಗೆ ನಾನು ಕೂಡ ಅಲ್ಲಿ ಕುಂತನೇ ಇಲ್ಲಿ ಬಂದೆ. ಅಲ್ಲಿ ಕುಂತ್ರೆ ಏನೂ ವ್ಯಾಲ್ಯೂ ಇಲ್ರಿ ಇವತ್ತಿನ ಜಗತ್ತಿನಾಗ. ನಾನು ಮಾತಾಡಿದ್ರೆ ಮಾತ್ರ ಭಾಳ ವ್ಯಾಲ್ಯೂಯಬಲ್ ಪರ್ಸನ್ ಆಗ್ತೀನಿ. ಮಾತು ಮುಖ್ಯ ಇವತ್ತಿನ ಜಗತ್ತಿನಾಗ. ಮಾತಿಲ್ಲ ಅಂದ್ರೆ ಏನೂ ಇಲ್ಲ. ಮಾತ ಬಂಡವಾಳ, ಬಂಡವಾಳ ಮಾತು. ನೀವು ಹೆಂಗೆ ಬೇಕು ಹಂಗೆ ಅರ್ಥೈಸ್ಕೋಬೋದು. ದಯಮಾಡಿ ನಮ್ಮ ಅಪ್ಪು ಸರ್ ಭಾಳ ಚೆನ್ನಾಗಿ ಹೇಳಿದರು, ನೆನಪುಗಳ ಬುತ್ತಿ. ಹಿಂದಿಂದ ಹೇಳಿದರು, VHS camera ಇದ್ದಾಗ ಎಷ್ಟೋ 2-2 3-3 ಕಿಲೋಮೀಟ್ರ್ ಗಂಟ್ಲೆ ತಲೆ ಮೇಲೆ ನಮ್ಮ ವಿಡಿಯೋ ಕ್ಯಾಮ್ರಾ ಇಟ್ಕೊಂಡು ಹೊತ್ಕೊಂಡು ಹೋಗ್ತಿದ್ರು, ಬರ್ರಿ ಸರ್ ಬರ್ರಿ ಸರ್ ಅಂತೇಳಿ. ಇವತ್ತು ಫೋಟೋಗ್ರಾಫರ್ ಬಂದ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ದಯಮಾಡಿ ಇದಕ್ಕೆಲ್ಲ ಕಾರಣ ಏನಂದ್ರೆ ನಾನೇ ಕಾರಣ ಇದಕ್ಕೆ.
ಆ ವೃತ್ತಿ ಎಷ್ಟು ನಾವು ಗೌರವದಿಂದ ನೋಡ್ತೀವಿ ಅಷ್ಟು ನನಗೆ ಗೌರವ ಸಿಗುತ್ತೆ. ಇದು 100ಕ್ಕೆ 100 ಸತ್ಯವಾದ ಮಾತು. ಇದು ಯಾರಲ್ಲೂ ತಾನಾಗೆ ಬರೋದಿಲ್ಲ, ನಾನಾಗೆ ಬೆಳೆಸ್ಕೋಬೇಕು. ಸೊ ಇಂಥ ಒಂದು ವ್ಯವಸ್ಥೆ ಅಥವಾ ಸಾಕಷ್ಟು ಕಾರ್ಯಕ್ರಮಗಳು ನಾವೆಲ್ಲ ನೋಡ್ತಿದ್ವಿ ಈ ಹಿಂದೆ. ಒಂದು ರಾಮದುರ್ಗ ತಾಲೂಕಿನವ್ರಿಗೆ ಒಂದು ಹೆಮ್ಮೆ ವಿಷಯ ನಾನು ನೋಡಿದ್ದು ಏನಪ್ಪ ಅಂದ್ರೆ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನಾವು ನಡೆಸ್ಕೊಡತ್ತೀವಿ. ಬೇರೆ ಕಾರ್ಯಕ್ರಮಗಳನ್ನ, ಸರ್ಕಾರಿ ಕಾರ್ಯಕ್ರಮ, ಸಾರ್ವಜನಿಕ ಕಾರ್ಯಕ್ರಮಗಳು ನೋಡ್ರಿ, ಟೀಚರ್ಸ್ಗಳು ಅವ್ರವ್ರು ನಿರೂಪಣೆ ಮಾಡ್ತಾರೆ, ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಅವ್ರು ಇರ್ತಾರೆ. ಬಟ್ ಒಂದು ನಮಗೊಂದು ಧೈರ್ಯ ಅನ್ಬೋದು, ನಾವು ಒಂದ್ಸಲ ಫಸ್ಟ್ ಟೈಮ್ ಅಲೈನ್ ಮಾಡೋದಂತೆ ನಿರೂಪಣೆ ಆಗಿರ್ಬೋದು, ಈ ಕಾರ್ಯಕ್ರಮ ಉಸ್ತುವಾರಿ ಆಗಿರ್ಬೋದು, ಎಲ್ಲನೂ ನಾವು ಮಾಡಾಕತ್ತೀವಿ. ನಾವು ಕೂಡ ಮುಂಚಿನ ಒಳಗೆ ಬರಾಕತ್ತೇವೆ ಅನ್ನೋಕೆ ಒಂದು ಸಂದೇಶವನ್ನು ಸಾಮಾಜಿಕವಾಗಿ ನಾವು ಸಾರಾಕತ್ತೇವೆ. ಛಾಯಾ ತೋರಿಸ್ಕೊಟ್ಟಿಲ್ರಿ, ತೋರ್ಸಾಕತ್ತೇವ್ರಿ, ನಾವು ಕೂಡ ತೋರ್ಸಾಕತ್ತೇವೆ. ಯಾಕಂದ್ರೆ ನಮ್ಮನ್ನ ಬರೀ ಫೋಟೋಗ್ರಾಫರ್ ಅಂತ ಅಷ್ಟೇ ಕರಿತಿದ್ರು, ನಾವು ಎಲ್ಲಕ್ಕೂ ಸಮರ್ಥರದೇವೆ ಅನ್ನುವಂಥ ಕೆಲಸ ಇವತ್ತಿನಿಂದ ಆಗ್ತಾ ಇದೆ. ಸೊ ಸಂಘಟನೆ ಈ ಸರ್ ಹೇಳಿದರು, ಅಪ್ಪು ಸರ್ ಸಾಕಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ಚರ್ಚೆ ಮಾಡಿದರು. ಸೊ ಹಳೆ ತಲೆ ಹಿರಿಯರು ಅಂತ ಏನು ಕರಿತೀವಿ ಅವ್ರಿಗೆ ತಿರ್ಗಾ ಪುನಃ.